ಈ ಸಿನಿಮಾ ಮುಗಿದ ತಕ್ಷಣ ಇನ್ನೊಂದು ಸಿನಿಮಾ ಬರುತ್ತೆ ಸರ್. ಈ ಸಿನಿಮಾ ಮುಗಿದ ತಕ್ಷಣ ಇನ್ನೊಂದು ಸಿನಿಮಾ ಬರುತ್ತೆ. ಅದಕ್ಕೆ ಏನೇನು ತಯಾರಿಗಳು ಮಾಡಬೇಕು? ಈ ಒಂದು ಕತೆ ಶುರುವಾಗುವಂಥದ್ದು ಟು ತೌಸಂಡ್ ಸೆವೆಂಟೀನ್, ಎರಡು ಸಾವಿರದ ಹದಿನೇಳರಲ್ಲಿ ಶುರುವಾಗುತ್ತೆ. ಅದು ಒಳ್ಳೆಯ ಒಂದು ಸುಖಾಂತ್ಯ ಕಾಣುತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ಇದನ್ನು ನಾವು ಒಂದಷ್ಟು ಜನ ಹೆಣ್ಣು ಮಕ್ಕಳಿಗೆ ಬುದ್ಧಿ ಬರಬೇಕು, ಶೋಷಣೆಗೆ ಒಳಗಾಗುವಂಥ ಹೆಣ್ಣು ಮಕ್ಕಳು ಯಾವ ಥರ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಸಮಾಜದಲ್ಲಿ ಯಾವ ಥರ ಯಾಮಾರಿಸ್ತಾ ಇದ್ದಾರೆ ಹೆಣ್ಮಕ್ಳನ್ನ, ಬಡ ಹೆಣ್ಮಕ್ಳನ್ನ ಯಾವ ಥರ ಯಾಮಾರಿಸ್ತಾರೆ, ಯಾವ ಥರ ಅವ್ರಿಗೆ ನೋವು ಕೊಡ್ತಾರೆ, ಇನ್ನು ಇದನ್ನೆಲ್ಲ ಒಂದು ಮಾಡಿ ಒಂದು ಸಿನಿಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಸೆಪ್ಟೆಂಬರಲ್ಲಿ ಈ ಸಿನಿಮಾಗೆ ಸಂಬಂಧಪಟ್ಟಂಥ ಒಂದು ನಿಜವಾದ ಘಟನೆ, ನೈಜ ಘಟನೆಗಳನ್ನ ಘಟನೆಗಳನ್ನ ಆಧರಿಸಿ ಕತೆ ರೆಡಿ ಮಾಡ್ತೀವಿ. ಅಕ್ಟೋಬರಲ್ಲಿ ಪ್ರೊಡ್ಯೂಸರ್ಸ್ ಬೇಕು ಅಂತ ನಾವು ಇದು ಮಾಡಿದ ತಕ್ಷಣ ನಮ್ಮ ಅಶ್ವಥ್ ಬಳಗೆರೆ ಸರ್ ಅವರು ಪ್ರೊಡ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕತೆ ಕೇಳಿಸ್ಕೊಂಡು ಫೀಲ್ ಆಗ್ತಾರೆ, ತುಂಬ ಮನ್ಸಿಗೆ ನೋವಾಗ್ತಾರೆ. ಚರಣ್ ರಾಜ್ ಸರ್ ಆಗ್ಬೋದು, ನಮ್ಮ ಸಿನಿಮಾದಲ್ಲಿ ಯಾರ್ಯಾರು ಮೈನ್ ಪಾತ್ರಗಳು ಮಾಡ್ತಾ ಇದ್ದಾರೋ ಇವರೆಲ್ಲರೂ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಈಗ ಒಂದು ಕತೆನ ಕೇಳಿಸ್ಕೊಂಡೇನೆ ಈ ಸಿನಿಮಾನ ನಾವು ನಮ್ಮ ನಮ್ಮ ಕೋಲಾರ ಜಿಲ್ಲೆಗೆ ಮಾತ್ರನೇ ತೋರ್ಸೋದು ಬೇಡ, ಕರ್ನಾಟಕದಾದ್ಯಂತ ಈ ಸಿನಿಮಾ ಒಂದು ಒಳ್ಳೆ ನೇಮ್ ಆಗಲಿ, ನಮ್ಮ ಒಂದು ಚಿತ್ರಕ್ಕೆ ಒಂದೊಳ್ಳೆ ಹೆಸರು ಬರಲಿ. ನಾವು ಸಣ್ಣ ಪುಟ್ಟ ಖರ್ಚು ಮಾಡಿ ಸಿನಿಮಾನ ಮಾಡೋದು ಬೇಡ, ಅದೆಷ್ಟೇ ದುಡ್ಡಾಗಲಿ ಎಷ್ಟೇ ಬಜೆಟ್ ಆಗಲಿ ದೊಡ್ಡ ಮಟ್ಟಕ್ಕೆ ಮಾಡೋಣ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ನೆಲ್ಲ ಹಾಕೊಂಡು ಮಾಡೋಣ, ಓಡೋಗಿದ್ದೇನು ಅಂತ ಹೇಳ್ಬಿಟ್ಟು ನಮ್ಮ ಸಿನಿಮಾ ನಿರ್ಮಾಪಕರಾದಂಥ ಅಶ್ವಥ್ ಬಳಗೆರೆ ಸರ್ ಅವರು ಈ ಸಿನಿಮಾಗೊಂದು ಒಳ್ಳೆ ರೂಪನ ತಂದುಕೊಟ್ಟಿದ್ದಾರೆ. ಅದೇ ರೀತಿ ಕತೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಕರ್ನಾಟಕದ ಜನತೆ ಇಂಥ ಒಂದು ನೈಜ ಘಟನೆ ಮತ್ತು ನಮ್ಮ ಕೋಲಾರ, ಬೆಂಗಳೂರು ರೂರಲ್ ಆಗ್ಬೋದು ಮತ್ತು ಚಿಕ್ಕಬಳ್ಳಾಪುರ ನಮ್ಮ ಆಡು ಭಾಷೆಗೆ, ಆ ಭಾಷೆಯಲ್ಲಿ ಅಂದರೆ ಕನ್ನಡ ಭಾಷೆಯಲ್ಲಿ ಸಿನಿಮಾ ಮೂಡಿ ಬರ್ತಾ ಇರೋಂಥದ್ದು. ಒಂದು ಅದ್ಭುತ ಕಲಾವಿದರಂದರೆ ಅದು ಪುನೀತ್ ಸರ್ ಅವರು. ಅವರು ಈಗಾಗಲೇ K G F one two ಚಿತ್ರಗಳಲ್ಲಿ ಪಠಾನ್ ಅಂತ ಹೇಳ್ಬಿಟ್ಟು ಈಗಾಗಲೇ ಫೇಮಸ್ ಆಗಿದ್ದಾರೆ. ಅದನ್ನು ಹೊರತುಪಡಿಸಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವರೂ ನಮ್ಮ the ruler ಸಿನಿಮಾದಲ್ಲಿ ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ನಂತರ ನಮ್ಮ ಈ ಒಂದು ಸಿನಿಮಾ ಎಮ್ ಎನ್ ಎಮ್ ಫಿಲ್ಮ್ಸಲ್ಲಿ ಬಿಡುಗಡೆ ಆಗ್ತಾ ಇದೆ ಬ್ಯಾನರ್ಸ್. ಅವ್ರಿಗೆ ಸಂಬಂಧಪಟ್ಟಂಥ ನಮ್ಮ ಮಿಥುನ್ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿ ಚಿತ್ರದ ನಾಯಕ ನಟರಾಗಿ ವಿಶಾಲ್ ಅವರು, ಅವರೂ ಇವತ್ತಿನ ದಿನ ವೇದಿಕೆ ಮೇಲಿದ್ದಾರೆ. ಅವರೂ ಸುಮಾರು ಒಂದು ರಂಗಭೂಮಿ ಕಲಾವಿದರಾಗಿ ಸುಮಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ತುಂಬ ಕಷ್ಟಪಟ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಅದೇ ರೀತಿ ನಮ್ಮ ಚಿತ್ರದ ನಾಯಕ್ ನಾಯಕಿಯಾಗಿ ನಮ್ಮ ರಿತಿಕಾ ಗೌಡ ಅವರು, ಅವರೂ ವೇದಿಕೆ ಮೇಲೆ ಇದ್ದಾರೆ. ಅವರೂ ತುಂಬ ಕಷ್ಟಪಟ್ಟಿರೋಂಥವ್ರು ಮತ್ತು ನಮ್ಮ ಕೋಲಾರ ಭಾಗದವರೇ. ಅವರು ಅದ್ಭುತವಾಗಿ ಈ ಒಂದು ಚಿತ್ರದಲ್ಲಿ ನಟನೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಎಲ್ಲ ಒಂದು ಔಟ್ಪುಟ್ಟು ಮುಂದಿನ ದಿನಗಳಲ್ಲಿ ಒಂದೊಂದೇ ಒಂದೊಂದೇ ನಾವು ನಮ್ಮ ಮಾಧ್ಯಮ ಮಿತ್ರರನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಏನೂ ಮಾಡಲ್ಲ. ನಾವು ಮಾಡ್ತಾ ಇರೋಂಥ ಒಂದು ಪ್ರೆಸ್ ಮೀಟು, ನಾವು ಮೊದಲನೇ ಪ್ರೆಸ್ ಮೀಟು ಕೋಲಾರ ಭಾಗ ಬಿಟ್ಟರೆ ಈ ಕಡೆ ನಾವು ಬಂದಿಲ್ಲ. ಬಂದಿದ ತಕ್ಷಣ ನಮ್ಮನ್ನು ಎಲ್ಲ ವಿಚಾರಗಳಲ್ಲಿನೂ ನಮ್ಮನ್ನು ಸಪೋರ್ಟ್ ಮಾಡಿಕೊಂಡು ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಮಾಡಿದವರು ನಮ್ಮ ಪ್ರವೀಣ್ ಏಕಾಂತ್ ಸರ್ ಆಗ್ಬೋದು ಮತ್ತು ನಮ್ಮ ಸುಮಂತ್ ಅವರಾಗ್ಬೋದು. ಅವರೂ ಅಷ್ಟೇ ತುಂಬ ನಮ್ಗೆ ಸಹಾಯ ಮಾಡ್ತಾಯಿದ್ದಾರೆ. ಅದೇ ರೀತಿ ದುರ್ಗಾ ಬುಡ್ಡಿ ದೀಪ್ ಅವರು ಅವರೂ ವೇದಿಕೆ ಮೇಲೆ ಇದ್ದಾರೆ. ಅವರೂ ಈ ಸಿನಿಮಾ ನಮ್ಮ ಒಂದು ಚಿತ್ರದಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದೀವಿ ಸರ್. ಒಳ್ಳೆ ಕ್ಲೇ ಒಳ್ಳೆ ಕ್ವಾಲಿಟಿ ಕೊಡಬೇಕು, ಜನಗಳಿಗೊಂದು ಉತ್ತಮವಾದಂಥ ಒಂದು ಸಂದೇಶವನ್ನು ಕೊಡಬೇಕು. ಯಾರು ಸೆಕೆಂಡ್ ಪಿ ಯು ಮುಗಿಸ್ಕೊಂಡು ಡಿಗ್ರಿಗೆ ಹೋಗುವಂಥ ಹೆಣ್ಮಕ್ಳಾಗ್ಬೋದು, ಮಕ್ಕಳಾಗ್ಬೋದು, ಯಾವುದೇ ಒಂದು ತಂದೆ ಸಿನಿಮಾ ನೋಡಿದಾರಂದರೆ ಇಮಿಡಿಯೇಟಾಗಿ ಅವ್ರ ಮಗಳನ್ನ ಕರ್ಕೊಂಬಂದು ಸಿನಿಮಾ ನೋಡೋವಂಥ ಕೆಲಸ ನಡೆಯುತ್ತೆ. ಇಂಥ ಒಂದು ಒಳ್ಳೆ ಕಂಟೆಂಟ್ ನಾವು ಕೊಟ್ಟೇ ಕೊಡ್ತೀವಿ sir. Thank you sir.
Sir, ನೀವು ಕೇಳಿ ನಾನು ಹೇಳ್ತೀನಿ, ನಾನು ಹಂಗೆ ಮಾತಾಡೋಕೆ ಬರಲ್ಲ.
ಅಂದ್ರೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ತಾ ಇದ್ರು.
ಓಕೆ ಓಕೆ ಇಲ್ಲಿ ಕಲ್ತಿದ್ದೀನಿ. ನನಗೇನಂದರೆ ಈಗ ನಡೀತಾ ಇರೋದು ಮಾತಾಡೋಣ, ಆಗಿರೋದು ಬೇಡ. ಈಗ ಟೀಸರ್ ನೋಡಿದ್ರಲ್ಲ, ನಿಮಗೆ ಯಾವ ಥರ ಇತ್ತು ನೋಡಿದಾಗ?
ಅಲ್ಲ, ಆಗಿರೋದು ಬೇಡ ಅಂದ್ರೆ ನೀವು ಎಲ್ಲಿಂದ ಬಂದಿದ್ದೀರಾ, ಏನ್ ಮಾಡಿದಿರಾ ಅನ್ನೋದು ಒಂದಷ್ಟು ಸಣ್ಣ ಹಿನ್ನೆಲೆ ಬೇಕಾಗುತ್ತೆ.
ಅಲ್ಲ ಇವರೇ, ನೀವು ಹತ್ತು ವರ್ಷ ಏನೇನು ಮಾಡಿದ್ರ ಬೇಕಲ್ಲಪ್ಪ.
ಹಂಗೆ ಹೇಳ್ಬೇಡಿ, ಸ್ವಲ್ಪ ಹೇಳ್ಕೊಳ್ಳಿ, ಹೇಳ್ಕೋಬೇಕು ನೀವು.
ಹೌದೌದು, ಬಟ್ ನನಗೇನಂದರೆ ಈಗ ಮಾಡಿರೋದ್ ಬಗ್ಗೆ ಮಾತಾಡೋಣ ಅಂತ ಬಂದಿರೋದು ಅದಕ್ಕೆ.
ಇರ್ಲಿ ಇರ್ಲಿ, ನಿಮ್ಮ ಹತ್ತು ವರ್ಷದ ಹಿಂದೆ ಏನು ಮಾಡಿದಿರಾ?
ಸರ್, ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ,
ಹಾಂ, ಅದು ಬೇಕಾಗುತ್ತೆ.
ಅದನ್ನೇ ಹೇಳಿ.
ನಾನು ಎಡಿಟ್ರಾಗಿ ವರ್ಕ್ ಮಾಡಿದ್ದೀನಿ, ಮತ್ತು ಕ್ಯಾಮ್ರಾ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಞೂ, ಓಕೆ.
ತಮಿಳ್ ಫಿಲ್ಮ್ ಒಂದು ಮೂರು ನಾಲ್ಕು ಮಾಡಿದ್ದೀನಿ ನಾನು. ಆಮೇಲೆ ಕನ್ನಡ ಫಿಲ್ಮ್ ಎರಡು ಮಾಡಿದ್ದೀನಿ. ಆಮೇಲೆ ಇದು ನನಗೆ ಒಂದು ಚಾನ್ಸ್ ಸಿಕ್ಕಿದೆ ಡೈರೆಕ್ಷನ್ ಮಾಡೋಕ್ಕೆ, ಫಸ್ಟ್ ಫಿಲಿಮು.
ಓ,
ಸೊ ಎಲ್ಲ ಸರ್,
ಯಾರ ಜೊತೆ ವರ್ಕ್ ಮಾಡಿದ್ರಿ? ಯಾರ ಜೊತೆ ಎಲ್ಲ ವರ್ಕ್ ಮಾಡಿದೀರಾ?
ಯಾರ ಜೊತೆ ವರ್ಕ್ ಮಾಡಿ?
ನಾನು ತಮಿಳಲ್ಲಿ ಅಳಗಾನಂದಂ ಅಂತ ಒಂದು ಡೈರೆಕ್ಟರ್ ಇದ್ದರು ಕನ್ನಡದಲ್ಲಿ.
ಕನ್ನಡದಲ್ಲಿ ಕನ್ನಡದಲ್ಲಿ
ಇವಾಗ ಮಾಯಾನಗರಿ ಅಂತ ಒಂದು film last month before release ಆಯಿತು, ಶಂಕರ್ ಆರಾಧ್ಯ ಅವ್ರ ಜೊತೆ ವರ್ಕ್ ಮಾಡಿದ್ದೆ ಸರ್.
ಹೌದು, ಓ
ಏಯ್ಟೀನ್ ಕ್ರಾಸು ನೆಕ್ಸ್ಟ್ ಇದು ಸೆಕೆಂಡ್ ಫಿಲಿಮ್ ಅವ್ರು ಮಾಡಿದ್ರು.
ಹೌದೌದು.
ಅದ್ರಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮಾಡಿದ್ದೀನಿ, ಡಿ ಒ ಪಿ ಆಗಿಯೂ ಮಾಡಿದ್ದೀನಿ ನಾನು ಅದರ ಫಿಲ್ಮ್.
ಓ.
ಏಯ್ಟೀನ್ ಕ್ಲಾಸಲ್ಲಿ ಇದ್ದೀರಾ ನೀವು?
ಹ್ಞೂ, ಅಸಿಸ್ಟೆಂಟ್ ಆಗಿದ್ದೆ ನಾನು.
ನೀವು ಕೋಲಾರ ಭಾಗದವರನ್ನ?
ನಾನು ಕೆ ಜಿ ಎಫ್ ನಾನು.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ತೆ. ನನಗೆ ಹೆಚ್ಚು ಮಾತಾಡೋಕ್ಕೆ ಬರಲ್ಲ.
ಬರೀ ದುಡ್ಡು ಕೊಡೋದು.
ತುಂಬಾ ಅದ್ಭುತವಾಗಿ ಮಾತಾಡಿದ್ರಿ ಸರ್.
ಆ, ಖಂಡಿತ ನಾನು ಎಲ್ಲೂ ಇದಿಲ್ಲ, ನಾನು ಮುಖಪರಿಚಯ ಯಾರಿಗೂ ಇಲ್ಲ. ಕೆಲಸಗಳು ಮಾಡಿದ್ದೀನಿ. ಏನೇ ಕೆಲಸ ಇರಲಿ ಪ್ರತಿಯೊಬ್ಬನು ಬೆಂತಿರ್ತೀನಿ. ಆ ಕಾನ್ಸೆಪ್ಟು ಮೊದಲಿಂದ ಬಂದಿರೋ ನಮ್ಮ ಮನೆಯಿಂದ ಪದ್ಧತಿ, ಪ್ಲಸ್ ನಮ್ಮ ಹಳ್ಳಿನಲ್ಲಿ ಇರೋ ಗುಣ. ಈ ಸಿನಿಮಾಗೆ ಏತಕ್ಕೆ ಈ ಪ್ರೊಡ್ಯೂಸರ್ ಆಗಿದ್ದಾರೆ, ಅದೇ ಕ್ವಶನ್ನು ನಮ್ಮ ನಮ್ಮ ಭಾಗದಲ್ಲೂ ಕೂಡ ನನಗೆ ಕೇಳಿದ್ದಾರೆ. ಯಾಕಂದರೆ ನಾನು ಹೋಗ್ತಾ ಇರೋದು ನನ್ನ ಏಜ್ ಹುಡುಗರು ಮತ್ತು ನನಗಿಂತ ಕೆಳಗಿರೋ ಏಜರ ಹತ್ರ ಹೋಗಿ ನಾನು ಸ್ನೇಹ ಮಾಡಲಿಲ್ಲ.
ಬೆಳಗ್ಗೆ ಎದ್ದರೆ ವಾಕ್ ಮಾಡಿಕೊಂಡು ಆಚೆ ಬಂದರೆ, ಇಲ್ಲಾಂದರೆ ನಾನು ಕಾಫಿ ಕುಡಿಯೋದಕ್ಕೆ ಒಂದು ಟೀ ಅಂಗಡಿಗೆ ಹೋಗ್ತೀನಿ. ಎಲ್ಲ ವಯಸ್ಸಾದವ್ರು ಇರ್ತಾರೆ. ಅವರು ಹಳೆ ಕತೆ ಪ್ಲಸ್ ಅವ್ರು ನಡ್ಕೊಂಬಂದಿರೋರು, ಅವ್ರು ಬೆಳ್ಕೊಂಬಂದಿರೋದು, ಅವ್ರು ಕೂಲಿ ಮಾಡಿರೋದು, ಅದನ್ನು ಕೇಳೋದೇ ನನ್ನ ಹವ್ಯಾಸ. ಸುಮಾರು ಇದು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಈ ಹವ್ಯಾಸಗಳು ನನಗೆ. ಮತ್ತು ಮೂಲ ರೈತ ನಾನು, ಮೊದಲಿಂದನೂ ರೈತನೇ, ಈಗಲೂ ರೈತನೇ. ಲಾಸ್ಟ್ ಟೈಮಲ್ಲಿ ಒಂದು ನಮ್ಮ ವರ್ತೂರು ಭಾಗದಲ್ಲಿ ಸಣ್ಣ ಮೀಡಿಯಾ ತೊಗೊಂಬಂದು ನನ್ನ ಇಂಟ್ರ್ಯೂ ಮಾಡಿದ್ರು. ನನ್ನ ಜೊತೆಲಿ ಹಾಸ್ಟೆಲ್ ಇದ್ದ ಹುಡುಗ ಅವನು, ನನಗೆ ಅಚ್ಚುಮೆಚ್ಚು. ಯಾಕಂದರೆ ಹಾಸ್ಟೆಲ್ನಲ್ಲಿ ಈ ಹಾಸ್ಟೆಲ್ನಲ್ಲಿ ಇರಬೇಕಾದ್ರೆ ಸೆಕೆಂಡ್ ಶೋ ಬಂದ್ಬಿಟ್ಟು ಹತ್ತು ಗಂಟೆಗೆ ಕೆಲವರೆಲ್ಲ ಊಟ ಮಾಡ್ತೀರಾ ಸಿನಿಮಾಗೆ ಹೋಗ್ಬಿಡ್ತಾಯಿದ್ರು. ನಾನು ಗಲಾಟೆ ಮಾಡ್ತಾಯಿದ್ದೆ, ಏ ಅವ್ರು ಬರ್ತಾರಪ್ಪ, ಎರಡು ಗಂಟೆ ಬರ್ತಾರೆ, ಅಲ್ಲಿ ಟ್ಯೂಷನ್ ಅದು ಟ್ಯೂಷನ್ ಇದೆ, ಅಲ್ಲಿ ಒಂದು ಸ್ಪೋರ್ಟ್ಸ್ ಇದೆ, ನೋಡೋಕೆ ಹೋಗಿದ್ದಾರೆ ಅಂತೇಳಿ ವಾರ್ಡನ್ ಹತ್ರ ಗಲಾಟೆ ಮಾಡಿ ನಾನು ಊಟ ಇಡಿಸ್ತಾ ಇದ್ದೆ. ಬಂದು ಸಾಂಬಾರೆಲ್ಲ ಬಿಸಿ ನಾನೇ ಮಾಡಿಕೊಡ್ತಾ ಇದ್ದೆ. ಅಂಥ ಹುಡುಗ ನನ್ನ ಇಂಟ್ರ್ಯೂ ಮಾಡ್ದ. ನಾನು ಏನು ಮಾತಾಡ್ಬೇಕಂತ ನನಗೆ ಗೊತ್ತ ಗೊತ್ತಾಗಲಿಲ್ಲ. ಆಮೇಲೆ ಹೇಳಿದೆ, ಅಶ್ವಥರೇ ಅಂದರೆ ಅವರು ಯಾವತ್ತೂ ಅಣ್ಣ ಅಣ್ಣ ಅಂತಾದರು. ಆ ವಿಡಿಯೋನಲ್ಲಿ ಅವತ್ತು ಅಶ್ವಥರೇ ಅಂತಂದರು. ನನಗೆ ತುಂಬ ಖುಷಿ ಆಯಿತು, ವಾವ್, ಏನು ಮಾತೆಲ್ಲ ಚೇಂಜ್ ಆಗಿದೆಯಲ್ಲ, ಒಳ್ಳೆ ಹುಡುಗ ಅಂತೆಲ್ಲ ನನಗೆ ಇಂಟ್ರ್ಯೂ ಮಾಡ್ದೆ. ನನಗೆ ಇಂಟ್ರ್ಯೂ ಮಾಡಿದಾಗ ನಾನು ಹೇಳಿದೆ, ನೋಡಪ್ಪ, ನನ್ನ ಕೆಲಸ ತೋಟ ಆಯಿತು, ಆಫೀಸ್ ಆಫೀಸ್ ಆಯಿತು, ಮತ್ತು ಮನೆ ಆಯಿತು, ಹಂಗಿದ್ದೆ. ಈ ಪ್ರೊಡ್ಯೂಸರ್ ಆಗಿರೋದು ನಿನ್ಗೆ ಯಾರು ಹೇಳಿದ್ದು ಅಂತಂದು. ಇಲ್ಲ, ಸಂದೇಶ್ ಸರ್ದು ಪೇಜ್ ನೋಡಿದೆ. ಓಕೆ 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 ಗೊತ್ತಾಯ್ತಲ್ಲ ಅಂದ್ಕೊಂಡು ಹೋಗ್ತಾ ಇದ್ದೆ. ಮತ್ತು ನಾನು ಈ ಪ್ರೊಡ್ಯೂಸರ್ ಆಗೋದಕ್ಕೆ, ಈ ಸಿನಿಮಾ ಇಷ್ಟ ಆಗೋದಕ್ಕೆ ಕಾರಣ ಇದೆ. ಇವ್ರ ಪೇಜ್ ನೋಡ್ತಾ ಇದ್ದೆ, ಸುಮಾರು ಆರರಿಂದ ಏಳು ವರ್ಷದಿಂದ ಇವ್ರ ಪೇಜ್ ನೋಡ್ತೀನಿ. ಒಂದು ಹ್ಯಾಡ್ ಬಂದಿತ್ತು, ಈ ಸಿನಿಮಾಗೆ ನಿರ್ಮಾಪಕರು ಬೇಕು ಅಂತೇಳಿ. ಇವ್ರ ನಂಬರ್ ಇತ್ತು ನನ್ನ ಹತ್ರ. ಸರಿ, ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಒಂದು ಎರಡು ದಿವಸ ಸಿಗಲ್ಲ ಅಂತ ಹೇಳಿದ್ರು. ಯಾಕಂದರೆ ಮೈಸೂರು ಕಾರ್ಯಕ್ರಮದಲ್ಲಿ ಒಂದು ಎರಡು ದಿವಸ ಬ್ಯುಸಿ ಇದ್ದರು. ಮೂರನೇ ದಿವಸ ಆ ಫೋನ್ ಮಾಡಿದಾಗ ನನಗೆ ಮುಂಚೆ ಒಂದು ಐದು ನಿಮಿಷ ಮುಂಚೆ ಕಾಫಿ ಡೇನಲ್ಲಿ, ನರಸಾಪುರ ಕಾಫಿ ಡೇನಲ್ಲಿ ವೆಯ್ಟ್ ಮಾಡಿದ್ರು. ನಾವು ಹೋದ ತಕ್ಷಣ ನೋಡಿ ಖುಷಿ ಆಯಿತು. ಆಮೇಲೆ ಕುತ್ಕೊಂಡು ಆ ಸ್ಟೋರಿ ಸ್ಟಾರ್ಟ್ ಮಾಡಿದ್ರು. ನಮ್ಮದೇ ಆದಂಥ ಒಂದು ಕಾರಲ್ಲಿ ಒಂದು ನಮ್ಮ ಡ್ರೈವರ್ಗೆ ಹೇಳಿದೆ, ಒಂದು ಪೇಪರ್ ತೊಗೊಂಬರ ಅಂತೇಳಿ. ತೊಗೊಂಬಂದಾಗ ಒಂದು ಪೆನ್ನು ಮತ್ತು ಅದೇ ನಮ್ಮ ಕಾರ್ನಲ್ಲಿ ಇದ್ದಿದ್ದು ಒಂದು ಪೇಪರಲ್ಲಿ ಅದನ್ನು ಸ್ಟೆಪ್ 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 ಅಂತ ಹೇಳ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನನ್ನ ಕಣ್ಣಲ್ಲಿ ನೀರು ಬರೋದು ನೋಡ್ಬಿಟ್ಟು ಇವರು ಬರೀತಾ ಇದ್ದವರು ನಿಲ್ಲಿಸ್ಬಿಟ್ರು. ನಿಲ್ಲಿಸ್ಬಿಟ್ಟು ಪೆನ್ ಕೆಳಗಡೆ ಬಿಟ್ಟರು ಪೇಪರ್ ಮೇಲೆ. ಆಮೇಲೆ ನನ್ನ ಕೈಲಿ ಆ ಸ್ಟೋರಿ ಮತ್ತೆ ಅದು ನಾನು ಓದಿದ್ದೆ. ನಾನು ಟೂ ತೌಸಂಡ್ ಸೆವೆಂಟೀನಲ್ಲಿ ಒಂದು ಎಂಟು ಪೇಪರಲ್ಲಿ ಬಂದಿತ್ತು. ನಾನು ಸ್ಟೋರಿ ಓದಿದ್ದೆ. ಇವ್ರು ಹೇಳ್ತಾ ಹೇಳ್ತಾ ನನ್ನ ಪೇಪರ್ ಓದೋ ಗಮನಕ್ಕೆ ಹೋಗ್ಬಿಟ್ಟಿತ್ತು ನನಗೆ ಆಗ. ಸರಿ ಅಂತೇಳಿ ಅವರು ಸ್ಟಾಪ್ ಆದಾಗ ಸರಿ, ಮತ್ತೆ ನಾನು ಕಣ್ಣು ಒರೆಸ್ಕೊಂಡೆ. ಒರೆಸ್ಕೊಂಡು ಮತ್ತೆ ಹೇಳಿದ್ರು. ಮತ್ತೆ ಹೇಳಿದಾಗೂ ನನಗೆ ಮತ್ತೆ ಕಣ್ಣಲ್ಲಿ ನೀರು ಬಂತು. ನೀರು ಬಂದಾಗ ಇವರು ನಿಲ್ಲಿಸ್ಬಿಟ್ರು. ಇವರು ಪೆನ್ನು ನಿಲ್ಲಿಸ್ಬಿಟ್ರು, ಮತ್ತೆ ಅವರು ಮಾತಾಡೋದು ನಿಲ್ಲಿಸ್ಬಿಟ್ರು. ನನ್ನ ಮುಖನೇ ನೋಡ್ತಾ ಇದ್ರು. ಸರಿ, ಆಮೇಲೆ ನಾನು ಒಂದೇ ಮಾತು ಹೇಳಿದೆ, ಸಿನಿಮಾ ಮಾಡಿ, ಎಷ್ಟಾಗುತ್ತೆ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಎದೆ ಮೇಲೆ ಕೈ ಇಟ್ಟೆ ಅಷ್ಟೆ. ಆಮೇಲೆ ನಿಂತ್ಕೊಂಡ್ರು, thanks ಕೊಟ್ಟರು. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನೈಜ ಘಟನೆ ಓದೋದು, ನೈಜ ಘಟನೆ ಕಿವಿ ಕೇಳೋದು, ಅದೇ ಹವ್ಯಾಸ. ಮೊದಲಿನಿಂದ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಬಂದಿರೋ ಅಭ್ಯಾಸ. ಈಗಲೂ ನೈಜ ಘಟನೆ ಎಲ್ಲನ ನಡೆದಿದೆಯಾ, ಆ ವಿಷಯ ಕೇಳ್ಕೊಬೇಕಾ? ನಾನು ಈಗಲೂ ಹಳ್ಳಿ ಭಾಗ ಹೋಗ್ತೀನಿ. ಹಳ್ಳಿ ಭಾಗದಲ್ಲಿ ಎಲ್ಲಿ ಹಳ್ಳಿ ಭಾಗದಲ್ಲಿ ಹೋದಾಗ ಒಂದು ಸಣ್ಣ ಪಣ್ಣ ನಾನು ಈ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ. ಆ ಜಾಗನ ಆ ಹಳ್ಳಿ ಭಾಗದಲ್ಲಿ ತಗೊಳ್ತೀನಿ. ಅದೇ ಹಳ್ಳಿ ಭಾಗದಲ್ಲಿ ಅವರು ಬೆಳ್ಕೊಂಡು ತಿನ್ನೋದಕ್ಕೆ ಆ ಜಾಗ ಕೊಡ್ತೀನಿ. ಇದೇ ನನ್ನ ಹವ್ಯಾಸಗಳು ಅಷ್ಟೇ. ನಾನು ಇನ್ನೊಂದು ಹೇಳೋದಿಲ್ಲ. ಯಾವತ್ತೂ ರೈತ ಆದನು ಯಾವತ್ತು ಭೂಮಿನಲ್ಲಿ ಎಷ್ಟು ಹಚ್ಚ ಹಸಿರಿರುತ್ತೋ ಅದೇ ರೈತರು ಮನಸ್ಸು ಅಷ್ಟೇ ಹಚ್ಚ ಹಸಿರು ಅಂತೇಳಿ ನಾನು ಒಪ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಪಾತ್ರ ಆ್ಯಕ್ಚುಲಿ ನಾನು ಮೂವಿ ಆಡಿಷನ್ಸ್ ಬಿಟ್ಟಿದೆ ಅಂತ ನನಗೆ ಗೊತ್ತಾದವಾಗ ನಾನು ಆಡಿಷನ್ಸ್ ಕಾಲ್ ಮಾಡಿದ್ದು. ಆಡಿಷನ್ಸ್ಗೆ ಹೋದಾಗ ಕ್ಯಾರೆಕ್ಟರ್ ಸೆಲೆಕ್ಟ್ ಆಗಿದೆ ಅಂತ ಕಾಲ್ ಬಂತು. ಮತ್ತೆ ಒಂದಿನ ಕರೆದು ನನಗೆ ಸ್ಟೋರಿ ಎಕ್ಸ್ಪ್ಲೈನ್ ಮಾಡಿದ್ರು. ಸ್ಟೋರಿ ಎಕ್ಸ್ಪ್ಲೈನ್ ಮಾಡಿದವಾಗ ನನಗೆ ಬೇಕಾಗಿದ್ದಿದ್ದು ಈ ಥರ ಕ್ಯಾರೆಕ್ಟರ್ ಅಂತ ನನಗೆ ತುಂಬ ಅನ್ನಿಸ್ತು. ಮನ್ಸಿಗೆ ತುಂಬ ನೋವಾಯಿತು. ಆ ಕ್ಯಾರೆಕ್ಟರ್ ರಿಯಲ್ ಆಗಿ ನೈಜ ಘಟನೆ ಆಗಿರೋದ್ರಿಂದ ನಾನು ಮಾಡಲೇಬೇಕು, ನಾನು ಮಾಡ್ತೀನಿ ಸರ್ ಅಂತ ನಾನು ಒಪ್ಕೊಂಡು ನಾನು ಈ ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತಿದ್ದೀನಿ ಈ ಸಿನಿಮಾದಲ್ಲಿ.
ಅದಕ್ಕೂ ಮುಂಚೆ ಸಾಂಗ್ಸು ಅಥವಾ ಟ್ರೇಲರು, ಸಿನಿಮಾದ ಒಂದಷ್ಟು ಗ್ಲಿಮ್ಸಸ್ ಎಲ್ಲ ನಿಮ್ಮ ಮುಂದೆ ರಿಲೀಸ್ ಆಗ್ತಾ ಹೋಗುತ್ತೆ. ನಿಮ್ಮೆಲ್ಲರ ಬೆಂಬಲ ಈ ಚಿತ್ರದ ತಂಡದ ಮೇಲೆ.